ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಹಾಶಿವರಾತ್ರಿ. ಸೊ ಫುಲ್ ಎಲ್ಲರಿಗೂ ಖುಷಿ, ಜಾಗರಣೆ ಎಲ್ಲ ಇರ್ತಾರೆ. ಸೊ ಹಾಗಾಗಿ ಇವತ್ತು ನನ್ನ ಪ್ಲ್ಯಾನಿಂಗ್ ಏನು ಅಂತ ಹೇಳಿದರೆ, ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಬೇಕು. ಫುಲ್ ಕ್ಲೀನ್ ಮಾಡಿದ ನಂತರ ಬಟ್ಟೆ ಎಲ್ಲ ಫುಲ್ ಜೋಡಿಸಿಡ್ಬೇಕು. ಯಾಕಂತ ಹೇಳಿದರೆ ಆಫೀಸ್ ವರ್ಕ್ ಇದ್ದ ಟೈಮಲ್ಲೆಲ್ಲ ಟೈಮ್ ಸಿಗೋದಿಲ್ಲ. ಇವಾಗ ಇವತ್ತು ರಜೆ ಅಲ್ವಾ, ಸೊ ಎಲ್ಲ ಕ್ಲೀನಿಂಗ್ ಮಾಡಲಿಕೊಂಡು. ಹಾಗೆಯೇ ಇವತ್ತು ನಾನು ಶಿವರಾತ್ರಿ ಲೆಕ್ಕದಲ್ಲಿ ವ್ರತ ಕೂಡ ಇಟ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿಂದ ಸೀದಾ ಸಂಜೆ ನಾನು ಮಹಾಲಿಂಗೇಶ್ವರ ಟೆಂಪಲ್ ಪುತ್ತೂರಿಗೆ ಕೂಡ ಹೋಗ್ತೇನೆ. ಸೊ ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ಲ, let's go. ಎಲ್ಲ ಬಟ್ಟೆ ಈ ಕಡೆ ಬೆಡ್ ಮೇಲೆ ಹಾಕಿದ್ದೇನೆ, ಎಲ್ಲ ಕ್ಲೀನಿಂಗ್ ಮಾಡಬೇಕು. ಅದಕ್ಕಿಂತ ಮುಂಚೆ ನನ್ನ ಕೆಲವೊಂದು ಎಂಥ ಪ್ರೈಸ್ ಸಿಕ್ಕಿದ್ದು ಆಯಿತಾ. ನನಗೆ ಕಾಲೇಜು ಟೈಮಲ್ಲೆಲ್ಲ ಪ್ರೈಸ್ ಸಿಕ್ಕಿತ್ತು. ಆ ಪ್ರೈಸನ್ನೆಲ್ಲ ಇವಾಗ ಎಂತ ವಾಶ್ ಮಾಡಲಿಕ್ಕೆ ಇಟ್ಟಿದ್ದೇನೆ ಈಗ. ಎಲ್ಲ ನನಗೆ ಕಾಲೇಜು ಟೈಮಲ್ಲೆಲ್ಲ ಪ್ರೈಸೆಲ್ಲ ಸಿಕ್ಕಿತ್ತಲ್ಲ, ಸೊ ಅದೆಲ್ಲ ಇವಾಗ ಗೋಣಿ ಚೀಲದಲ್ಲಿ ತುಂಬಿಸಿಟ್ಟಿದ್ದೇನೆ. ನಾವು ಒಂದು ಕೂಡ ಯೂಸ್ ಮಾಡ್ಲಿಕ್ಕೆ ಕೊಡುದಿಲ್ಲ ಮನೆಯಲ್ಲಿ. ಇದೆಂತ ಅಪ್ಪ ಹೀಗೆ ಅಂತ ಹೇಳ್ಬೋದು, ಇಲ್ಲ ಎಲ್ಲ ಕ್ಲೀನ್ ಮಾಡಿ ರಜೆ ಕೂಡ ಅಲ್ವಾ, ನಾಳೆ ಕೂಡ ರಜೆ. ಹಾಗೆ ನಾವು ಇಲ್ಲಿಂದ ಚಿಕ್ಕಮ್ಮನ ಮನೆಗೆ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ಹೊರಡಬೇಕು ಆಯ್ತಾ. ಇವಾಗ ಕ್ಲೀನ್ ಮಾಡಿ
ಜಾಸ್ತಿ ಯೂಸ್ ಮಾಡೋದು ನಮ್ಮ ಮನೆ ಗ್ಯಾರಂಟಿ ನಾವು ನೋಡಿಸ್ಕೊ. ಅಮ್ಮ ಇಲ್ಲ, ಚಂದ ಬೇರೆ ಇಲ್ಲ ಆಯ್ತಾ. ಇದು ನನಗೆ ಎಂತ ಸೆಕೆಂಡ್ ಪಿ ಯು ಅಲ್ಲಿ ಸಿಕ್ಕಿದ್ದು ಭಜನೆ ಹೇಳಿದಾಗ. ಹೌದು, ಇದು ಕೂಡ ಎಲ್ಲ ಭಜನೆ ಹಾಡು, ಆಮೇಲೆ ಡ್ಯಾನ್ಸ್ ಮಾಡಿದಕ್ಕೆ, ಆಮೇಲೆ ಕಾಲೇಜಲ್ಲಿ ಡಿಗ್ರಿ ಕಾಲೇಜಲ್ಲಿ ಫೆಸ್ಟ್ ಅಂತ ಮಾಡ್ತಾ ಇದ್ರು. ಅದೇ ಎಂತ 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 ರಪ್ಪ ರಪ್ಪ ತೊಳಿತಾ ಇದ್ದಾನೆ ಅಂತ ತುಂಬಾ ಹಾಗೆ ಅಂತಲ್ಲ, ಅದನ್ನು ಇದನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗೆ ರಪ್ಪ ರಪ್ಪ ತೊಳಿತಾ ಇದ್ದಾನೆ.
ಈ ಥರ ಎಂತ ಹೀಗೆಲ್ಲ ಈ ಥರ ತಗೊಳ್ಳಿಕ್ಕೆಲ್ಲ ನನಗೆ ನಮ್ಮ ನಾವು ಚಿಕ್ಕದಿರುವಾಗ ಅಷ್ಟೆಲ್ಲ ಹಣ ಇಲ್ಲ ಆಯ್ತಾ ಆಯ್ತಾ. ಅಂದರೆ ಆ ಥರ ಕ್ರೇಜಿ ಯಾರಿಗಿರಲಿಲ್ಲ ಆಯ್ತು ಮನೇಲಿ, ಈ ಥರ ಇರಬೇಕು ಹಾಗೆ ಹೀಗೆ ಅಂತ. ಆಮೇಲೆ ಅಲ್ವಾ ಗೊತ್ತಾಗೋದು, ನಾವೆಲ್ಲ ಸ್ವಲ್ಪ ಫ್ಯಾಷನ್ ಬಂದಾಗ ಚೇಂಜ್ ಆದ ಕಾಲಕ್ಕೆ. ಹಾಗೆ ನಂಗೆ ಕಾಲೇಜ್ ನಂಗೆ ಈ ಥರ ತೊಗೋಬೇಕಲ್ಲ ಆಯ್ತು. ಆಮೇಲೆ ಅದು ಬೇಡ ಎಂತಕ್ಕೆ, ನಾವೊಂದು ಒಳ್ಳೆ ಮನೆ ಕಟ್ಟಿದ ಮೇಲೆ ತಗೊಳ್ಳುವ ತಗೊಳ್ಳುವ ಅಂತ. ಹಾಗಿರುವಾಗ ನಾನು ಕಾಲೇಜ್ ಟೈಮಲ್ಲಿ ಇದು ಇದು ಕೂಡ ಸೆಕೆಂಡ್ ಪಿ ಯು ಅಲ್ಲಿ ಸಿಕ್ಕಿದ್ದು ನನಗೆ. ನಾನು ಸ್ಪೀಚಲ್ಲಿ ಇತ್ತು, ಆಗ ಸ್ಪೀಚಲ್ಲಿ ಸಿಕ್ಕಿದ್ದೆ ಈ ಪ್ರೈಸ್. ಅದಕ್ಕೆ ನಾನು ಅಮ್ಮ ಜೊತೆ ಕೂಡ ಹೇಳುದು, ನನಗೆ ಇದನ್ನು ನೋಡುವಾಗ ನೆನಪಾಗುದು ಪ್ರತಿದಿನ ಕೂಡ. ಹೀಗೆ ನೋಡುವಾಗಲೇ ಯಾವಾಗ ಇದನ್ನು ವಾಶ್ ಮಾಡಬೇಕು ಅಂತ ತೆಗಿತೇನೆ, ಆವಾಗ ನೆನಪಾಗೋದು ನನ್ನ ಮದುವೆ. ಅಮ್ಮನ ಹತ್ರ ಹೇಳುದು, ಅಮ್ಮ ನನ್ನ ಮ ಒಳ್ಳೇದಾಯ್ತು ನನ್ನ ಮದುವೆಗೆ ಇದರಲ್ಲೇ ಬಂದವರಿಗೆಲ್ಲ ಚಾನ ಜ್ಯೂಸ್ ಕೊಡುದು ಅಂತ ಹೇಳಿಕೊಂಡು.
ಈ ಇಂಚೆನೆ ಮಾತ್ರ ಬಗಲಿ ಅಂದಣ ಗ್ಯಾರಂಟಿ ಅನ್ನು ಫೋಟೋ ನುಗ್ಗುದು.
ಸೊ ಇವಾಗೆಲ್ಲ ಕ್ಲೀನ್ ಮಾಡಿ.
ಎಂತಕ್ಕೆ ಗೊತ್ತಾ ನಗಾಡಿದ್ದು ನಾನು? ನನ್ನ ಅಮ್ಮ ಹೇಳಿದ್ರು, ನಾನು ಹೀಗೆ ವ್ಲಾಗ್ ಎಲ್ಲ ಮಾಡಬೇಕಾದ್ರೆ, ಹೀಗೆ ವೀಡಿಯೋಸ್ ಮಾಡಬೇಕಾದ್ರೆ ನಮ್ಮ ಒಂದು ಡೈಲಿ ಕಾಣು ನಿಂಗೆ ಹುಚ್ಚಿಡ್ಲಿಕ್ಕೆ ಸ್ಟಾರ್ಟ್ ಬಂದ್ರಲ್ಲ, ಕರೆಕ್ಟ್ ಹುಚ್ಚಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತ ಹೇಳುದು ನನಗೆ. ಅಲ್ಲಮ್ಮ, ನನಗೆ
എന്നാ പിന്നെ നേരത്തെ പറയണ്ടാ.
ನನಗೆಲ್ಲ ಇದು ಹುಡುಗನಿಗೆ ಜ್ಯೂಸ್ ತಕೊಂಡು ಹೋಗ್ಲಿಕ್ಕೆ ಬಂದಾಗ ಅಲ್ಲ
ಮರ್ಲತಿ.
ಕೇಳಿತಲ್ಲ.
कौन सा अंदर?
ಕಾರಣ ಆಯ್ತಾ ಇಲ್ಲಿ ನೋಡಿ, ಇವಾಗ ಎಷ್ಟು ಕ್ಲೀನ್ ಆಯ್ತಲ್ಲ.
कौन?
ಅದು ನನ್ನ ಯೋಗ ಮ್ಯಾಟ್. ಇದಷ್ಟೆಲ್ಲ ನನಗೆ ಪ್ರೈಸ್ ಸಿಕ್ಕಿರುವಂಥದ್ದು ಆಯಿತಾ. ಅದೊಂದೆರಡು ಜಾತ್ರೆಯಿಂದ ತಗೊಂಡದ್ದು, ಇದೆಲ್ಲ ಪ್ರೈಸ್ ಸಿಕ್ಕಿರೋದು ನನಗೆ. ನನಗೆ ಜಾಸ್ತಿ ನನಗೆ ಜಾಸ್ತಿ ಮೆಡಲ್ ಸಿಕ್ಕಿರೋದಕ್ಕಿಂತ ಅವಾರ್ಡ್ ಸಿಕ್ಕಿರೋದು, ಈ ಥರ ಪ್ಲೇಟ್ ಸಿಕ್ಕಿರೋದೇ ಜಾಸ್ತಿ. ನನಗೆ ಅದು ತುಂಬ ಇಷ್ಟ, ತುಂಬ ಯೂಸ್ ಕೂಡ ಆಗ್ತಾ. ಅವಾರ್ಡ್ ಇಟ್ಕೊಂಡು ಅಲ್ಲಿ ಶೋಕೇಸಲ್ಲಿ ಯಾರು ಆ ಸಿಕ್ಕಿದೆ ಸಿಕ್ಕಿಲ್ಲ ಅಂತಲ್ಲ, ಆದರೆ ಈ ಥರ ಪ್ರೈಸೇ ನನಗೆ ತುಂಬ ಸಿಕ್ಕಿರುವಂಥದ್ದು. ಸೊ ಇನ್ನು ಇನ್ನು ಫ್ರೆಶ್ ಆಗಬೇಕಲ್ಲ, ಸೊ ಬೆಂಕಿ ಹಾಕ್ಲಿಕ್ಕೆ ಉಂಟು, ಬೆಂಕಿ ಹಾಕಂತ ಒಳಗೆ ಬೆಂಕಿ ಹಾಕ್ಲಿಕ್ಕೆ ಉಂಟು ಅಂತ. ಒಲೆಗೆ ಬೆಂಕಿ ಹಾಕಲಿಕ್ಕೆ ಎಂತ ಮಡಲ್ ಬೇಕಲ್ವಾ, ಹಾಗೆ ನಾನೀಗ ಮಡಲ್ ತಗೊಳ್ಳಿಕ್ಕೆ ಹೋಗ್ತಿದ್ದೇನೆ. ನನ್ನ ನನ್ನ ಜೊತೆ ಇದೆ ಇನ್ನೊಂದು, ಇದು ನನ್ನ ಬೆಸ್ಟ್ ಫ್ರೆಂಡ್. ಹ್ಞೂ ಹಾಯ್ ಹಾಯ್ ಕರ್ ಮಿನ್ನು ಮಿನ್ನು. ಓ ಒಳಗೆ ನಾಚಿಗೆ. ಅದು ಜಸ್ಟ್ ಬೆಂಕಿ ಹೊತ್ತಿಕೊಳ್ಳಿಕ್ಕೆ ಮಾತ್ರ ತಗೊಳ್ಳಿ. ನಾವಿಲ್ಲಿ ಬೆಂದ್ರು ಹೋಗೋದು ಆಯ್ತಾ. ದಾ ಒತ್ತಿಕೊಂಡಿದ್ದಾರೆ. ಮತ್ತೆ ನಮ್ಮನೇಲಿ ಅಜ್ಜಿ ಬೀಡಿ ಕಟ್ಟಿದ್ದಾರೆ, ಅದರದ್ದು ಸ್ವಲ್ಪ ಎಲೆ ಹಾಕ್ಕೊಳ್ಬೇಕು ಆಯ್ತಾ. ಅದಾಗಿ ಒತ್ತುತ್ತಾ ಉಂಟು. ಒತ್ತುತ್ತಾ ಉಂಟು ಆಯ್ತಾ. ಎಸ್, ಈಗ ಹಾಗೆ ಆಯಿತು. ಇನ್ನು ನೀರು ತುಂಬಿಸುವ ಆಯ್ತಾ.
ಸಾಕು ಸಾಕಾಗ್ತಾ ಉಂಟು ನನಗೆ. ಅದೆಂತ ಗೊತ್ತುಂಟ, ನಿಮಗೆಲ್ಲ ಆಗ್ಬೋದು ಇವರು ಇಷ್ಟೆಲ್ಲ ಕೆಲಸ ಮಾಡ್ತಾರಲ್ಲ ಬರೀ ವೀಡಿಯೋಗೆ ಅಂತೇಳಿ. ಇಲ್ಲ, ಖಂಡಿತವಾಗಿ ನಾನು ಕೆಲಸ ಮಾಡ್ತೇನೆ. ಒಮ್ಮೊಮ್ಮೆ ಮಾಡೋದಿಲ್ಲ. ಈ ಕೆಲವೊಂದು ಟೈಮಲ್ಲೆಲ್ಲ ಅಮ್ಮನೆಲ್ಲ ನನ್ನ ನನಗೆ ವರ್ಕ್ ಮಾಡಿ ಕೊಡೋದು. ನಾನು ಅದನ್ನು ಪ್ರಾಂಪ್ಟಾಗಿ ಹೇಳ್ತೇನೆ. ಇಲ್ಲದ ಫ್ರೀ ಟೈಮ್ ಲೀವಲ್ಲೆಲ್ಲ ನಾನೆಲ್ಲ ಕ್ಲೀನ್ ಮಾಡ್ತೇನೆ. ಸೊ ಇವಾಗ ನೀರು ಕೊಟ್ಟು ಇನ್ನೆರಡು ಕೊಡಪಾನ ಕುಡಿಸ್ಲಿಕ್ಕೆ ಉಂಟು. ಬಟಾಟೆ ಫೈನಲಿ ಫುಲ್ ಆಯ್ತು ನೀರು ಕುಡಿಸಿ ಎಲ್ಲ. ಈಗ ತಲೆಗೊಂದು ಹೇಳಿದಲ್ಲ ಆಯಿಲ್ ಮಸಾಜ್ ಮಾಡ್ಕೋಬೇಕು ಅಂತೇಳಿ, ಸಾಕಾಯ್ತು.
ಹೇಗಾಗಿದೆ ನೋಡಿ ಆಯಿಲ್ ಆಯಿಲ್ ಹಾಕಿ ಸ್ವಲ್ಪ ಆಯಿಲ್ ಹಾಕಿದ್ದು ನಿನ್ನೆ ಮಲಗಬೇಕಾದ್ರೆ. ಇವಾಗ ನೋಡಿ
ಸೊ ಇದು ಶ್ಯಾಂಪ್ ಬಾಟಲ್, ನಾನು ಇದರಲ್ಲಿ ಆಯಿಲ್ ಮಾಡಿ ತುಂಬಿಸಿ
ಫಸ್ಟ್ ಎಣ್ಣೆ ಹಾಕ್ಬೇಕಾದ್ರೆ ಮೂರು ಸಲ ಈಗ ನೆತ್ತಿಗೆ ಹಾಕ್ಕೊಳ್ಬೇಕು, ಇದು ಕ್ರಮ ಅಂತೆ ಮನೇಲಿ ಹೇಳ್ತಾರೆ. ಮತ್ತೆ ಆಯ್ತಾ? ಇದು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಬೇಕು. ಹೇರ್ ಫಾಲ್ ಆಗ್ತದೆ, ನೀವೆಲ್ಲರೂ ಹೇಳ್ತಾರೆ ಅಕ್ಕ ಎಂತ ಹೇರಿಗೆ ಹಾಕೋದು, ಹೇರ್ ನಿಮ್ಗೆ ಹಾಗೆ ಚೆನ್ನಾಗುಂಟು ಹೇರ್ ಫಾಲ್. ನನಗೆ ಕೂಡ ಹೇರ್ ಫಾಲ್ ಆಗ್ತದೆ ಇವಾಗ, ಮತ್ತೆ ಈಗದ ವೆದರ್ ಕೂಡ ಹಾಗೆ ಉಂಟು. ಸೊ ಹೇರ್ ಅದಕ್ಕೆ ಚೆನ್ನಾಗಿ ನೀರು ಕುಡಿ ಕುಡಿಬೇಕು, ಬೆಳಿಗ್ಗೆ ಎದ್ದು ನೀರು ಕುಡಿಬೇಕು. ನಾವು ಎಷ್ಟಾದರೂ ಒಂದು ಎರಡು ಎರಡೂವರೆ ಲೀಟರ್ ನೀರು ಕುಡಿಬೇಕು. ಹಾಗೆಂತ ನಾನೇನು ಕುಡಿಲಿಕ್ಕೆ ಹೋಗಲ್ಲ, ನಾನು ಹೇಳ್ತೇನೆ, ಬಟ್ ನಾನು ಕುಡಿಯೋದು ಎಷ್ಟು ಚೆನ್ನಾಗಿ ಹೇರ್ ಎಲ್ಲ ಫಾಲ್ ಆಗಬಾರ್ದು ಅಂತೆಲ್ಲ ಚೆನ್ನಾಗಿ ನೀರು ಕುಡಿಬೇಕು, ಫ್ರೂಟ್ಸ್ ತಿನ್ಬೇಕಲ್ಲ. ನಾನು ಹೇಳ್ದಂಗೆ ಟೈಮ್ ಇಲ್ಲ, ನೀರು ಕುಡಿಲಿಕ್ಕೆ ಟೈಮ್ ಅಂತಲ್ಲ. ಮುಂಚೆಲ್ಲ ಕಾಲೇಜ್ ಟೈಮಲ್ಲೆಲ್ಲ ಒಳ್ಳೆ ಆಗ್ತಿತ್ತು, ಸೀದಾ ಬಂದು ಎಲ್ಲ ಅಮ್ಮ ಮಾಡಿ ಕೊಡ್ತಾ ಇದ್ರು. ಆಗ ಎಲ್ಲ ನಾನೇ ನನ್ನ ಬ್ಯೂಟಿ ಮೇಂಟೈನ್ ಹೇರ್ ಕೇರ್ ಎಲ್ಲ ಮಾಡ್ತಿದ್ದೆ. ಇವಾಗ ಕೆಲಸಕ್ಕೆ ಹೋಗಿ ಬರ್ಬೇಕಾದ್ರೆ ಎಲ್ಲ ಸಾಕು ಸಾಕಾಗಿರ್ತದೆ, ಯಾವುದೇ ಕಡೆನೂ ಗಮನ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಆಯಿಲ್ ಮಸಾಜ್ ಎಲ್ಲ ಆಯಿತು, let's go ಆಯಿತಾ. ಎಸ್, ಫೈನಲಿ ನಾನು ಫ್ರೆಶ್ ಎಲ್ಲ ಆಯಿತು. ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ಆಯಿತು. ಇನ್ನು ಇಲ್ಲಿಂದ ಹೊರಡಬೇಕು. ಸೊ ಊಟ ಮಾಡಲಿಕ್ಕೆ ಅಂತಲ್ಲ, ವೃತ್ತ ಅಂತ ಹೇಳಲ್ಲ. ಸೊ ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೇನೆ, ಫ್ರೂಟ್ಸ್ ಕಟ್ ಮಾಡಿ ನನಗೆ ತಿನ್ನಬೇಕು, ನೋಡ್ತಾ ಇರ್ಬೋದು.
ನೋಡಿ.
ಎಲ್ಲ ಮಿಕ್ಸ್ ಮಾಡಿದೆ. ನಂದೆರಡು ಬಾದಾಮಿ, ಆರೆಂಜ್, ಆ್ಯಪಲ್, ಕ್ಯಾರೆಟ್, ಆಮೇಲೆ ಮೆಂತೆ, ಆಮೇಲೆ ಪಚ್ಚೆಸರೆಲ್ಲ ಹಾಕಿಟ್ಟಿದ್ದೇನೆ. ಇದು ಹೆಲ್ತಿಗೆ ಕೂಡ ಒಳ್ಳೆಯದು, ಆಯಿತಾ? ಸೊ ನಾನೀಗ ತಿನ್ನಬೇಕು ಅದನ್ನು, ಮತ್ತು ಹೊರಗೆ ಹೋಗಬೇಕಲ್ವ. ಮೆಂತೆ ಕೂಡ ತುಂಬ ಒಳ್ಳೆಯದು, ಪಚ್ಚೆಸರು ಕೂಡ ತುಂಬ ಒಳ್ಳೆಯದು.
ಮತ್ತು ಅದಕ್ಕೊಂದು ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ರೆ ಸಖತ್ತಾಗ್ತದೆ ಇನ್ನೂ ಕೂಡ ಟೇಸ್ಟ್. ಬಟ್ ಇವತ್ತಿನ್ನೂ ಆಗಿಲ್ಲ, ಇಷ್ಟು ಮಾಡಿ ಸಾಕು.
ಎಸ್, ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೇನೆ ಮನೆಯಿಂದ ಫೈನಲಿ. ಹೊರಟೆ ಫ್ರೆಂಡ್ಸ್. ಫೈನಲಿ ಬಸ್ ಸಿಕ್ಕಿತು. ನಾನಿವಾಗ ಬಸ್ ಹತ್ತಿ ಟಿಕೆಟ್ ಕೂಡ ಆಯಿತು. ಇವಾಗ ಹೊರಡ್ತಾ ಇದ್ದೇನೆ. ಇನ್ನು ಒಳ್ಳೆ ಚಂದ ಒಂದು ನಿದ್ದೆ ಮಾಡಬೇಕು. ಇವಾಗ ಚಿಕ್ಕಮ್ಮನಿಗೆ ರೀಚ್ ಆಗಿ ಎಲ್ಲ ರೆಡಿಯಾಗಿ ಆಯಿತು. ಇನ್ನಿಂದ ಹೊರಡೋದು ಟೆಂಪಲ್ಗೆ. Let's go.
ಸೊ ಫೈನಲಿ ದೇವರ ದರ್ಶನ ಎಲ್ಲ ಚೆನ್ನಾಗಿ ಮುಗೀತು. ಆಮೇಲೆ ಅಲ್ಲಿಂದ ಗದ್ದೆಗೆಲ್ಲ ಹೋಗಿ ಅಲ್ಲಿಂದ ಚರ್ಮುರಿ, ಕುಲ್ಫಿ, ಆಮೇಲೆ ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ಚೆನ್ನಾಗಿ ತಿಂದ್ವಿ. ನಾನು, ನನ್ನ ತಂಗಿ, ಕಸಿನ್ಸ್ ಎಲ್ಲ ತುಂಬ ಜಾಲಿ ಮಾಡಿದ್ವಿ. ಆಮೇಲೆ ಸೀದಾ ಇವಾಗ ಚಿಕ್ಕಮ್ಮ ಮನೆಗೆ ಬಂದೆ. ನಾಳೆ ಇಲ್ಲಿಂದ ಹೋಗ್ಬೇಕು ಮಾರ್ನಿಂಗ್ ಮನೆಗೆ, ಮತ್ತೆ ನೆಕ್ಸ್ಟ್ ಡೇ ಡ್ಯೂಟಿ ಉಂಟಲ್ವಾ. ಹಾಗೆಯೇ ಅಲ್ಲಿಂದ ಮತ್ತೆ ಫ್ರೆಂಡ್ ಬರ್ತಾಳೆ ಅಂತ ಹೇಳಿದಾಳೆ ಕೇರಳದಿಂದ. ಬಂದರೆ ಕಾಲ್ ಮಾಡ್ತೇನೆ ಅಂತ ಹೇಳಿದಾಳೆ. ಬಂದರೆ ಅವಳನ್ನು ಮೀಟ್ ಆಗ್ಬೇಕು. ಮತ್ತು ನನ್ನ ಫ್ರೆಂಡ್ ಇನ್ನೊಬ್ಳು ಗೊತ್ತೇ ಇರ್ಬೋದು ನಿಮಗೆ, ಸ್ವಾತಿ ಅಂತ, ಅವಳು ಕೂಡ ಸಿಗ್ತಾಳೆ ಅಂತ ಹೇಳಿದಾಳೆ. ಸೊ ಇಬ್ಬರು ಸೇರಿ ಅವಳ ಮನೆಗೆ ಹೋಗಬೇಕು ಅಂತ, ಪಾಪು ಸಿಗ್ತಾನೆ ಹಾಗೆ. ಸೊ ನೋಡ, ಇವಾಗ ಊಟ ಮಾಡಿ ಮಲ್ಕೊಳ್ಳೋದು. ಟಾಟಾ ಬಾಯ್, ನಾಳೆ ಮಾರ್ನಿಂಗ್.
ಸೊ ಫೈನಲಿ ಚಿಕ್ಕಮ್ಮನ ಮನೆಯಿಂದ ಹೊರಟಿವಾಗ ಸೀದಾ ನನ್ನ ಫ್ರೆಂಡ್ ಸಿಕ್ಕಿದ್ದಾಳೆ ಸ್ವಾತಿ. ಸೊ ಹಾಗೆ ಒಂದು ಜ್ಯೂಸ್ ಜ್ಯೂಸ್ ಕುಡಿ ಜ್ಯೂಸ್ ಕುಡಿಲಿಕ್ಕೆ ಬಂದೆ. ಆಮೇಲೆ ಇಲ್ಲಿಂದ ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು. Let's go.
S, ಈಗ ನಾನೆಂತ ಫೈನಲ್ ನನ್ನ ಫ್ರೆಂಡಿನ ಮನೆಗೆ ತಲುಪಿದೆ. ಅಲ್ಲಿ ಅವರ ಪಾಪು ಕೂಡ ಉಂಟು, ಸಣ್ಣ ಪಾಪು ನೋಡಿ. ಅದಕ್ಕೆ ಬೊಟ್ಲಿಗೆ ಡಮ್ ಡಮ್ ಕೂಡ ತಂದದುಂಟು ನೋಡಿ.
ಆಗ ವ್ಲಾಗ್ ಮಾಡ್ಲಿಕ್ಕೆ ಹೋಗಿ ಗ್ಲಾಸಿಗೆ mobile ಇಟ್ಟು ಡಬ್ಬ ಬಿತ್ತು.
She is full busy in teaching.
ಅನೀಶ್ ನಮ್ಗೆ ದಾಳಿಂಬೆ ಜ್ಯೂಸ್ ಮಾಡಿ ಕೊಟ್ಟಿದ್ದಾರೆ. ಫ್ರೂಟ್ಸ್ ಕೂಡ ತಂದು ಕೊಟ್ಟಿದ್ದಾರೆ ಎಂತ.
ಎಕ್ಸಾಮ್ ಅಲ್ಲಿ ಬರೆಯುವುದು ಸುಮ್ಮನೆ ಅಂತ ಹೇಳ್ತಾರೆ, ಅಂದ್ರೆ ಜಾಸ್ತಿ ಅಲ್ಲಿ.
ಆ, ಆ, ಆ. ಸೊ ನಾವಿವಾಗ ಕನ್ನಿಕಾನವರ ಮನೆಯ ತೋಟಕ್ಕೆ ಹೋಗ್ತಾ ಇದ್ದೇವೆ, ಫೋಟೋ ತೆಗಿಬೇಕು ಅಂತೇಳಿ ಆರವ್ ಕೃಷ್ಣನೊಟ್ಟಿಗೆ.
ಆದಿ ಹೋಯ್ನು, ಆದಿ ಹೋಯ್ನೆ, ಆದಿ ಹೋಯ್ ನೀನು.
ಓ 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 ಏಡ್ಕ್ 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 പോന്നെ കുച്ചി കുച്ചി നമ്മ ഇപ്പൊ പാർക്കിൽ പോവാന്നുണ്ട്. അവിടെ ഫോട്ടോ എടുക്കാം.
ಸೊ ಈಗ ಉಂಟಲ್ವಾ, ನಮ್ಗೆ ಇವಾಗ ಎಂತ ಚಹಾ ಆಗಬೇಕು. ಸೊ ಹಾಗೆ ಅನೀಶ್ ಈಗ ಚಹಾ ಇಡ್ತಾನೆ. ವೇಟ್. ಸೊ ಈಗ ಅನೀಶ್ ಚಾಯ ಮಾಡ್ತಾ ಇದ್ದಾನೆ. ಮುಖ ಚಾಯ ನೀವು ಮಾಡೋ ವಿಧಾನ ಹೇಳಿ ಕೊಡ್ತೇನೆ ಅನೀಶ್. ಫಸ್ಟ್ ಎಂತ ಇಲ್ಲಿ ಇಲ್ಲಿ ರೆಡಿ ಮಾಡಿಟ್ಟೆ ಮುಖ.
ಕೃಷ್ಣ ಕೃಷ್ಣ ಅಂತಾನೆ ಹೇಳ್ಬೋದು ನಿಮಗೆ.
ನನ್ನ ಹೆಸರು ಹಾಕ್ತಾರೆ. ನನಗೆ ಇನ್ನೂ ನನಗೆ ಎಷ್ಟು ಆ, ಮೊಮ್ಮಕ್ಕಳು ಬರ್ತಿದ್ದಾರೆ ನನಗೆ ಗೊತ್ತಾಗುದಿಲ್ಲ.
ಅಲ್ಲ ನೋಡು, ನಿನ್ನ ಅಜ್ಜಿ ಹೇಳ್ತಿದ್ದಾರೆ.
Multi talented.
ರಸಿಕ.
ನಾನು ಮೊನ್ನೆ ಒಬ್ಬಳತ್ರ ಹೇಳಿದೆ, ನನಗೆ ಗೊತ್ತುಂಟಾ?
ರಿಯಾಕ್ಷನ್ ನೋಡಿ, ರಿಯಾಕ್ಷನ್ ನೋಡಿ.
ಅದು
ಇರಾನು ಮನ್ಪಂದ ಕುಲ್ಲೆ ಒರೆ ಕೇನು ಎಂದು ಪಣೊಂದೆ ಪೋಪುನೇನಾ?
ಯೂಟ್ಯೂಬ್ വെറുതെ ಇಲ್ಲಾಗೆ എന്റെ ഫാൻസ് പറഞ്ഞു നോട്ട് ഞാൻ
ಪಾಪ. ಇವಾಗ ನಾವು ಎಲ್ಲಿ ಸುಳ್ಯದ ಪಾರ್ಕಿಗೆ ಹೋಗ್ತಾ ಇದ್ದೇವೆ. ಎಲ್ಲ ಇದ್ದಾರೆ. ಕಣ್ಣಿ ಕಣ್ಣಿ ಇದ್ದಾಳೆ. ಎಲ್ಲರೂ ಕಣ್ಣಿಕ, ಕಣ್ಣಿಕನ ಪಾಪು, ಕಣ್ಣಿಕನ ಹಸ್ಬೆಂಡ್, ನನ್ನ ತಮ್ಮ, ಈ ಕಡೆ ನನ್ನ ಅತ್ತಿಗೆ ಎಲ್ಲರೂ ಇದ್ದಾರೆ. ಸೊ let's go. ಎಲ್ಲ ಇದ್ದಾರೆ ಎಲ್ಲ. ಆ, ಆ, ಆ. ಆಮೇಲೆ ಪಾರ್ಕಿಗೆಲ್ಲ ಹೋಗಿ ಬಂದಾಯ್ತು. ಅಲ್ಲಿ ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ಆಗಿಲ್ಲ, ಅಲ್ಲಿ ತುಂಬಾ ಹೌದು. ಸರಿ ತಿನ್ಬೇಕು ನನ್ನ ಹಾಗೆ.
ತಿನ್ಬೇಕು.
ಹೇಗೆ ನಾನೀಗ ಗೋಬಿ ಆರ್ಡರ್ ಮಾಡಿದ್ದೆ ನೋಡಿ. ಸರಿ ತಿನ್ಬೇಕು ಸ್ವಾತಿ.
ಅಲ್ಲಿ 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 ಅವರು ಪ್ಲಾನ್ ಹಾಕ್ತಾರೆ ಸ್ಟೇಜಿಗೆ ಹಾರಿದ್ರೆ ಕಷ್ಟ.
ಒಂದು ಬಳ್ಳ ಮಾಡ್ತಾನೆ, ಅದೊಂದು ಬಳ್ಳ ಮಾಡ್ತಾನೆ.
അത് നിൽക്കന്നെ നിൽക്കന്നെ. അത് ഞങ്ങൾ അറിഞ്ഞു. ഓന് കൊണ്ടുവന്നെ ഓന് കൊണ്ടുവന്നെ അറിഞ്ഞു.
ಹ್ಮ್ ನಾನು ಎಷ್ಟು ಹಾಗೆ ತಿಂತಾನಾ? ಫುಡ್ ಎಲ್ಲ ತಿಂದಾಯ್ತು. ದೊಡ್ಡ ಹೊಟ್ಟೆ ಫುಲ್ ಆಗಿದೆ ಈಗ. ಅವರೆಲ್ಲ ತಿಂತಾನೆ ಇದ್ದಾರೆ. ಆ ನಂದಂತೂ ಹೊಟ್ಟೆ ಫುಲ್ ಆಯ್ತು. ನಾನೆಲ್ಲ ಹೇಳಿದ ಕ್ಲೀನಾಗಿ ತಿಂದ ಆಯ್ತಾಯ್ತಾ? ಅವರ ಪ್ಲೇಟ್ ಅಂತ ನಿಮ್ಮ ಪ್ಲೇಟ್ ನನಗೆಲ್ಲ ಹೇಳೋದು. ಛೀ.
ಹೊಟ್ಟೆ ಫುಲ್ಲಾಗಿದೆ ಇಲ್ಲಿ ಇದು ಎಷ್ಟು?
ನೋಡಿ, ಅದು ಬಾಕಿ ಮಾಡಲಿಲ್ಲ ಆಯ್ತಾ? ಅವರ ಪ್ಲೇಟನ್ನು ಹಿಡಿದು ಅವ್ರಿಗೆ ಇನ್ನು ತಿನ್ಬೇಕಷ್ಟೇ. ನಂದು ಕಂಪ್ಲೀಟ್ ಆಯ್ತು ತಿಂದು. ಸೊ ಈ ವಿಡಿಯೋ ನೋಡಿ ಎಷ್ಟು ಎಂಜಾಯ್ ಮಾಡಿದೆ ಅಂತೇಳಿ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಎಲ್ಲರಿಗೂ ಅಯ್ಯೋ ತಪ್ಪಿ ತಪ್ಪಿ.
ಎಡ್ಡೆ ಡೈಲಾಗ್ ಕ್ವಶನ್.
ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇವಾಗಲೇ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋ ಜೊತೆ ನಿಮಗೆ ಸಿಗ್ತೇನೆ. Take care, bye bye.
Bye.